Hi hello everyone, welcome back to Suchitra channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವಂಥ ಒಂಬತ್ತು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೊಸ ಸಿಲಿಂಡ್ರನ್ನು ಹಾಕ್ಕೊಳ್ಳೋಂಥ ಟೈಮಲ್ಲಿ ಈ ರೀತಿ ವೈಟ್ ಕ್ಯಾಪ್ ಕೊಟ್ಟಿರ್ತಾರಲ್ಲ, ಅದಕ್ಕೊಂದು ದಾರ ಕೊಟ್ಟಿರ್ತಾರೆ. ಅದನ್ನು ಯಾವ ರೀತಿ ತೆಗಿಬೇಕು ಅಂತ ಕಷ್ಟ ಆಗುತ್ತೆ. ಒಂದೊಂದು ಟೈಮ್ ನಾವು ಜೋರಾಗಿ ಎಳೆದ್ರೆ ನೋಡಿ ಈ ರೀತಿ ದಾರನೇ ಕಟ್ಟಾಗುತ್ತೆ, ಆದರೆ ಆ ವೈಟ್ ಕ್ಯಾಪ್ ಅನ್ನೋದು ಬರೋದಿಲ್ಲ. ಅದಕ್ಕೆ ಈಸಿಯಾಗಿ ಯಾವ ರೀತಿ ತೆಗಿಬಹುದು ಅಂತ ನಾನು ಇವತ್ತೊಂದು ಟ್ರಿಕ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಮೇಲೆಯಿಂದ ಮಾತ್ರ ಯಾವಾಗಲೂ ಕೂಡ ದಾರವನ್ನು ಎಳೆಯೋಕ್ಕೆ ಹೋಗಬೇಡಿ. ಈ ರೀತಿ ಕೆಳಗಡೆ ಆ ರಿಂಗ್ ಇದೆಯಲ್ಲ ಮೇಲೆ, ಅದರ ಕೆಳಗಡೆಯಿಂದ ಕರೆಕ್ಟಾಗಿ ನಮಗೆ ಆ ರಿಂಗ್ ಕೊಟ್ಟಿದ್ರಲ್ಲ, ಕರೆಕ್ಟಾಗಿ ಸ್ಟ್ರೈಟಾಗಿ ಇರೋ ಥರ ಹಿಂಗೆ ಇಟ್ಕೊಂಡು ಒಂದು ಕೈಯಿಂದ ಇದನ್ನು ಎಳ್ಕೊಂಡು ಇನ್ನೊಂದು ಕೈಯಲ್ಲಿ ಎರಡು ಬೆರಳಿಂದ ಜಸ್ಟ್ ಹಿಂಗೆ ಈ ರೀತಿ ಮೇಲೆ ಕೆತ್ತಿದ್ರೆ ಸಾಕು, ತುಂಬ ಈಸಿಯಾಗಿ ತುಂಬ ಫಾಸ್ಟಾಗಿ ಬರುತ್ತೆ. ನಾವು ಮೇಲೆಯಿಂದ ಎಳೆಯೋಕ್ಕೋದ್ರೆ ದಾರಾನೇ ಕಟ್ಟಾಗುತ್ತೆ, ಬಟ್ ಆ ರಿಂಗನ್ನು ಕ್ಯಾಪ್ ಅನ್ನೋದು ಓಪನ್ ಆಗಲ್ಲ. ನಾವು ಮನೆಯಲ್ಲಿರುವ ಹೇರ್ ಡ್ರೈಯರನ್ನು ಯಾವ ರೀತಿ ನೀಟಾಗಿ ಆ ವೈರನ್ನು ಫೋಲ್ಡ್ ಮಾಡಿ ಇಡ್ಬೋದು ಅಂತ ತೋರಿಸ್ತಿದ್ದೀನಿ. ನಾರ್ಮಲಾಗಿ ನಾವು ಈ ರೀತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ನೋಡಿ, ವೈರೆಲ್ಲ ಈ ರೀತಿ ಇದ್ದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಮೊದಲಿಗೆ ಈ ರೀತಿ ಒಂದು ಲೈನ್ ರೀತಿ ಆ ವೈರನ್ನು ಇಟ್ಕೊಂಡು ನೀಟಾಗಿ ಒಂದು ಒಂದು ಒಂದರಿಂದ ಒಂದು ರೀತಿ ಜಾಗವನ್ನು ಬಿಡದೆ ಗ್ಯಾಪ್ ಬಿಡದೆ ಈ ರೀತಿ ಸುತ್ಕೊಂಡು ಬಂದು ಆಮೇಲೆ ಕೊನೆಯಲ್ಲಿ ಪ್ಲಗ್ ಅನ್ನೋದಿರುತ್ತಲ್ಲ, ಅದನ್ನು ನಾವು ಮೇಲೆ ಇಟ್ಟಿದ್ದಲ್ಲ, ಇದ್ರ ಒಳಗಡೆಯಿಂದ ಈ ರೀತಿ ತೂರಿಸ್ಬಿಟ್ಟು ಲಾಸ್ಟಲ್ಲಿ ನಾವು ಈ ವೈರನ್ನು ಈ ರೀತಿ ಎಳೆದ್ರೆ ಟೈಟ್ ಆಗುತ್ತೆ. ಇದರಿಂದ ನಮಗೆ ಆ ಪ್ಲಗ್ ಅನ್ನೋದು ಆಚೆ ಬರೋದಕ್ಕೆ ಚಾನ್ಸ್ ಇರೋದಿಲ್ಲ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ವಿಡಿಯೋ ನೋಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಟ್ಟಿದ್ದರೆ ಎಷ್ಟು ಟೈಟ್ ಆಗಿದೆ. ನಾವು ಎಷ್ಟೇ ಜೋರಾಗಿ ಎಳ್ದಾಡಿದ್ರೂ ಕೂಡ ನಮಗೆ ವೈರ್ ಅನ್ನೋದು ಪ್ಲಗ್ಗು ಆಚೆನೇ ಬರೋದಿಲ್ಲ, ಅಷ್ಟು ನೀಟಾಗಿರುತ್ತೆ. ನೋಡೋದಕ್ಕೂ ಕೂಡ ನಮಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ನಾವು ಇಟ್ಕೋಬಹುದು. ಇದರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೈರ್ ಡ್ಯಾಮೇಜ್ ಆಗೋದು ಈ ರೀತಿ ಚಾನ್ಸ್ ಕೂಡ ಇರೋದಿಲ್ಲ. ಬೈ ಚಾನ್ಸ್ ಮಕ್ಕಳಿದ್ರೆ ಮನೆಯಲ್ಲಿ ವೈರ್ ಎಳ್ದಾಡೋದು ಈ ರೀತಿ ಮಾಡಿದ್ರೂ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬಹುದು. ನೀವು ಪ್ರತಿದಿನ ಕುಡಿಯೋಂಥ ಟೀ ಚಹಾದ ಇನ್ನೂ ಟೇಸ್ಟಾಗಿ ನಿಮ್ಗೆ ಇನ್ನೂ ಚೆನ್ನಾಗಿರಬೇಕು ಅಂದರೆ ನೀವು ಈ ಟಿಪ್ಪನ್ನು ಫಾಲೋ ಮಾಡಿ. ಪ್ರತಿದಿನ ಕೂಡ ನಾವು ಬೆಳಗ್ಗೆ ಸಾಯಂಕಾಲ ಟೀ ಕುಡಿತಾನೆ ಇರ್ತೀವಿ. ಡೈಲಿ ಒಂದೇ ಥರ ಟೀ ಕುಡಿದು ಕುಡಿದು ಬೋರ್ ಅನ್ನಿಸ್ಬೋದು. ಬಟ್ ನಿಮ್ಮ ಟೇಸ್ಟ್ ಇನ್ನೂ ಚೆನ್ನಾಗಿ ಬರಬೇಕಂದ್ರೆ ಏನು ಮಾಡ್ತೀರ ಅಂದರೆ, ನಾವು ಯಾವ ಟೀ ಬಾಕ್ಸ್ ಅಂದರೆ ಟೀ ಯಾವ್ದ್ರಲ್ಲಿ ಹಾಕಿಟ್ಕೊಂಡಿರ್ತೀವೋ ಆ ಬಾಕ್ಸ್ನಲ್ಲಿ ಒಂದು ಸ್ವಲ್ಪ ಪ ಕಾಫಿ ಪೌಡರ್, ಯಾವುದಂದ್ರೆ ಅದು ಇನ್ಸ್ಟ್ಯಾಂಟ್ ಕಾಫಿ ಪುಡಿನೇ ಆಗಿರಬೇಕು, ನಾರ್ಮಲ್ದಲ್ಲ. ಯಾವುದಾದ್ರೂ ಕೂಡ ಇನ್ಸ್ಟ್ಯಾಂಟ್ ಕಾಫಿ ಪೌಡರನ್ನು ಒಂದು ಸ್ಪೂನ್ನಷ್ಟು ಹಾಕಿ ಈ ಟೀ ಪುಡಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು ಸ್ಪೂನು ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ನೀವು ಜಾಸ್ತಿ ಹಾಕ್ಕೋಬಹುದು. ಇಲ್ಲಿ ನಾನು ಸ್ವಲ್ಪನೇ ಟೀ ಪುಡಿ ಇರೋದ್ರಿಂದ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅದು ಕೂಡ ಚಿಕ್ಕ ಸ್ಪೂನೇ. ನಿಮ್ಗೆ ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಎರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಈಗ ಈ ಟೀ ಪೌಡರ್ ಹಾಕಿ ಟೀಯನ್ನು ಮಾಡ್ಕೊಳ್ಳಿ. ನೀವು ಪ್ರತಿದಿನ ಕುಡಿದಿರೋ ಟೇಸ್ಟ್ಗಿಂತ ಇವತ್ತು ನೀವು ಕಾಫಿ ಪುಡಿ ಮಿಕ್ಸ್ ಮಾಡಿರೋಂಥ ಟೀ ಪೌಡ್ರ್ ಹಾಕಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗ್ಬೋದು.
ನಾರ್ಮಲಾಗಿ ನಾವೆಲ್ಲಾದರೂ ಹೋಗ್ತಿದ್ದೀವಿ, ಜರ್ನಿ ಮಾಡ್ತಿದ್ದೀವಿ ಅಂದರೆ ಫಸ್ಟ್ ತಗೊಂಡು ಇಟ್ಕೊಳ್ಳೋದು ಹೆಡ್ಸೆಟ್. ಅದನ್ನು ಈ ರೀತಿ ತಗೊಂಡ್ಬಿಟ್ಟು ಒಂದು ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೊಬಿಡ್ತೀವಿ. ನೋಡಿ, ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಆ ವೈರ್ ಹೆಂಗಂದ್ರೆ ಹಂಗೆ ಇದ್ಬಿಟ್ಟು ನಮಗೆ ಫೋಲ್ಡ್ ಎಲ್ಲಿ ಇರುತ್ತೋ ಅಲ್ಲೆಲ್ಲ ಕಟ್ಟಾಗ್ಬೋದು. ಅದಕ್ಕೆ ಈ ರೀತಿ ನಾವು ಮಕ್ಳಿಗೆ ಬ್ರಷ್ ತಗೊಂಡಾಗೆಲ್ಲ ಈ ರೀತಿಯ ಬ್ರಷ್ ಹೋಲ್ಡರ್ ಬ್ರಷ್ ಹೋಲ್ಡರ್ನಲ್ಲಿ ಹಾಕಿ ನಮಗೆ ಬ್ರಷ್ ಅನ್ನೋದು ಕೊಡ್ತಾರೆ. ಈಗ ಪ್ರತಿ ಸಲ ತಗೊಂಡಾಗಲೂ ಕೂಡ ನಮಗೆ ಬ್ರಷ್ ಹೋಲ್ಡರ್ ಅನ್ನೋದು ಇರುತ್ತೆ. ಸುಮ್ಮನೆ ವೇಸ್ಟಾಗಿ ಕೂಡ ಅವು ಇರುತ್ತೆ. ಹೊಸ್ದು ಹಾಕೊಂಡಾಗೆಲ್ಲ ಹಳೇದು ಬಿಸಾಕ್ತಾ ಇರ್ತೀವಿ. ಅದನ್ನು ಈ ರೀತಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಹೆಡ್ಸೆಟ್ನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಅದಕ್ಕೆ ಲಾಕ್ ಕೊಟ್ಟಿರ್ತಾರೆ. ನೋಡಿ, ಈ ರೀತಿ ಮಾಡಿಬಿಟ್ಟು ನೀವು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡ್ರೆ ನಮಗೆ ಆ ಹೆಡ್ಸೆಟ್ ಅನ್ನೋದು ಸೇಫ್ಟಿ ಆಗಿರುತ್ತೆ. ಫೋಲ್ಡ್ ಮಾಡಲ್ಲಲ್ಲ, ಹಂಗಾಗಿ ಅಲ್ಲೇನು ಕಟ್ಟಾಗೋ ಚಾನ್ಸಸ್ ಆ ರೀತಿ ಕೂಡ ಇರೋದಿಲ್ಲ. ಕೆಲವೊಂದು ಊದುಬತ್ತಿಗಳು ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ, ಒಳ್ಳೆ ಸ್ಮೆಲ್ ಅನ್ನೋದಿರುತ್ತೆ. ಅಂತಹ ಊದುಬತ್ತಿಗಳು ಆಗೋದ್ಮೇಲೆ ಈ ರೀತಿ ಖಾಲಿಯಾದ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ ಒಳಗಡೆ ನಾವು ಪ್ರತಿದಿನ ಕೂಡ ಹಚ್ಚುವಂತಹ ಈ ರೀತಿಯ ಬತ್ತಿಗಳನ್ನೆಲ್ಲ ಕೂಡ ನಾವು ಅದರ ಒಳಗಡೆ ಹಾಕಿ ಆ ಕ್ಯಾಪ್ ಅಂದರೆ ಬಾಕ್ಸನ್ನು ಕ್ಲೋಸ್ ಮಾಡಿಟ್ಟರೆ ಏನಾಗುತ್ತೆ ಅಂದರೆ ನಮಗೆ ಬತ್ತಿ ಒಳಗಡೆ ಊದುಬತ್ತಿ ಸ್ಮೆಲ್ಲೆಲ್ಲನೂ ಕೂಡ ಸೇರಿಕೊಳ್ಳುತ್ತೆ. ಇದರಿಂದ ನಾವು ದೀಪ ಹಚ್ಚಿದಾಗ ಆ ದೀಪ ಉರಿಯೋವರೆಗೂ ಕೂಡ, ಬತ್ತಿ ಆಗೋವರೆಗೂ ಕೂಡ ಒಳ್ಳೆ ಸ್ಮೆಲ್ ಅನ್ನೋದು ಬಂದು ದೇವ್ರ ಮನೆ ಮನೆಯಲ್ಲೆಲ್ಲ ಕೂಡ ಒಳ್ಳೆ ಪರಿಮಳ ಅನ್ನೋದು ಇರುತ್ತೆ. ಈ ರೀತಿ ಟ್ರೈ ಮಾಡಿ. ಬಾತ್ರೂಮಲ್ಲಿ ಏನಾದರೂ ಈ ರೀತಿಯ ಚಿಕ್ಕ ಶಾಂಪೂ ಪ್ಯಾಕೆಟ್ಗಳನ್ನು ಬಳಸ್ತಾ ಇದ್ದರೆ ಮಕ್ಕಳಾದರೆ ಕಟ್ ಮಾಡ್ಕೊತಾರೆ ಒಂದು ಪ್ಯಾಕೆಟ್, ಒಂದು ಸ್ವಲ್ಪ ಯೂಸ್ ಮಾಡ್ತಾರೆ, ಇನ್ನೂ ಹಾಗೇ ಇರುತ್ತೆ. ಅದನ್ನು ಈ ರೀತಿ ಸಿಂಕ್ ಮೇಲೋ ಇಲ್ಲಾಂದರೆ ಕೆಳಗಡೆ ಬಾತ್ರೂಮ್ ಕೆಳ ಕೆಳಗಡೆ ಟೈಲ್ಸ್ ಮೇಲೆ ಈ ರೀತಿ ಹಾಕ್ಬಿಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಆ ಸಿಂಕ್ ಹತ್ರ, ಹ್ಯಾಂಡ್ ವಾಶ್ ಹತ್ರ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಆ ಶಾಂಪು ಅನ್ನೋದು ಆಚೆ ಬಂದು ಅದೆಲ್ಲನೂ ಕೂಡ ಗಲೀಜಾಗುತ್ತೆ, ಮತ್ತು ಶಾಂಪೂನು ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡ್ಬೋದು. ಒಂದು ಅರ್ಧ ಕಟ್ಲ ಮಾಡಿದಿರೋದೇನಾದರೂ ಇದ್ದರೆ ಈ ರೀತಿ ಒಂದೆರಡು ಕ್ಲಿಪ್ ಹಾಕಿ ಈ ರೀತಿ ಇಟ್ಬಿಡಿ. ಇದರಿಂದ ನೀವು ನೆಕ್ಸ್ಟ್ ಟೈಮ್ ಶಾಂಪು ಬಳಸೋರ್ಗೂ ಕೂಡ ಹಾಗೆ ಇಟ್ಕೊಂಡು ಮತ್ತು ನೆಕ್ಸ್ಟ್ ಟೈಮ್ ಬಳಸ್ಕೊಂಡ್ರೆ ಶಾಂಪೂನು ವೇಸ್ಟ್ ಆಗೋಲ್ಲ, ಬಾತ್ರೂಮು ಕೂಡ ನೀಟಾಗಿರುತ್ತೆ. ಈ ರೀತಿಯ ಚಿಕ್ಕ ಹ್ಯಾಂಡ್ ಟವಲ್ಲು ನ್ಯಾಪ್ಕಿನ್ಗಳನ್ನು ಯಾವ ರೀತಿ ಚಿಕ್ಕದಾಗಿ ಒಳ್ಳೆ ಟೈಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸ್ದಂಗೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಈ ರೀ ಲೇಯರ್ಸ್ ಇರುತ್ತಲ್ಲ, ಅದರಲ್ಲಿ ಮೇಲೆ ಇರುವ ಲೇಯರ್ ಒಳಗಡೆ ನಾವು ಇನ್ನೊಂದು ಕಡೆ ಫೋಲ್ಡ್ ಮಾಡಿರ್ತೀವಲ್ಲ, ಅದನ್ನೆಲ್ಲನೂ ಕೂಡ ಈ ರೀತಿ ಒಳಗಡೆ ಇನ್ಸರ್ಟ್ ಮಾಡಿದ್ರೆ ನಮಗೆ ಟೈಟಾಗಿ ಇರುತ್ತೆ. ಇದರಿಂದ ಓಪನ್ ಮಾಡೋವರೆಗೂ ಕೂಡ ಅದು ಹಾಗೇ ಇರುತ್ತೆ. ಮತ್ತು ಚಿಕ್ಕದಾಗೂ ಕೂಡ ಫೋಲ್ಡ್ ಮಾಡ್ಬೋದು. ನೋಡಿ, ಇನ್ನೊಂದು ಸಲ ನಾನು ಸೇಮ್ ಅದೇ ರೀತಿಯಲ್ಲಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಎಷ್ಟೇ ನ್ಯಾಪ್ಕಿನ್ಗಳನ್ನಾದರೂ ಕೂಡ ನಾವು ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಟ್ಕೋಬಹುದು. ಇನ್ನೊಂದು ಸ ಅಂದರೆ ಇನ್ನೊಂದು ಟೈಪಲ್ಲಿ ಯಾವ ರೀತಿ ಮಡಚಿ ಇಟ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಈ ರೀತಿ ಕೂಡ ನೀವು ಫೋಲ್ಡ್ ಮಾಡಿ ಇಟ್ಕೋಬೋದು. ನೋಡಿದ್ರಲ್ಲ, ಈ ರೀತಿ ಅರ್ಧಕ್ಕೆ ಮಡಚಿಬಿಟ್ಟು ಆಮೇಲೆ ಒಂದು ಕಡೆಯಿಂದ ಈ ರೀತಿ ಅರ್ಧಕ್ಕೆ, ಇನ್ನೊಂದು ಕಡೆಯಿಂದ ಈ ರೀತಿ ಅರ್ಧಕ್ಕೆ ತೆಗೆದು ಮತ್ತೆ ರಿವರ್ಸಲ್ಲಿ ಹೀಗೆ ಹಾಕ್ಬಿಟ್ಟು ನಮಗೆ ಈ ರೀತಿ ಮತ್ತು ಉಲ್ಟ ನಿಧಾನಕ್ಕೆ ರೋಲ್ ಥರ ಈ ರೀತಿ ರೋಲ್ ಮಾಡಿಕೊಂಡು ಬನ್ನಿರಿ. ಬಂದರೆ ಈ ಕೊನೆ ಎಡ್ಜಿರುತ್ತಲ್ಲ, ಅದನ್ನು ಈ ರೀತಿ ಇಟ್ಟರೆ ಅಲ್ಲಿ ಕೂಡ ಟೈಟಾಗಿ ಇರುತ್ತೆ. ನಾವು ನೆಕ್ಸ್ಟ್ ಟೈಮ್ ಬಳಸೋವರೆಗೂ ಕೂಡ ಹಾಗೇ ಇರುತ್ತೆ. ಇದೊಂದು ಟೈಪಲ್ಲಿ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾವು ಚಿಕ್ಕದಾಗಿ ಫೋಲ್ಡ್ ಮಾಡಿ ಈ ರೀತಿ ಎಷ್ಟೇ ನ್ಯಾಪ್ಕಿನ್ಗಳನ್ನಾಗಲಿ ಒಂದೇ ಬಾಕ್ಸ್ನಲ್ಲಿ ಈ ರೀತಿ ನೀಟಾಗಿ ಇಟ್ಕೋಬಹುದು.
ಈಗ ನಾವು ತುಪ್ಪ ಪ್ಯಾಕೆಟ್ಗಳ ಎಲ್ಲ ಮನೆಯೆಲ್ಲ ಮಾಡ್ಕೊಂಡಿರ್ತೀವಿ, ಜಾಸ್ತಿನೇ ಇರುತ್ತೆ ಒಂದೊಂದು ಟೈಮು. ಆ ತುಪ್ಪವನ್ನು ಬಳಸ್ದಂಗೆ ಬಳಸ್ದಂಗೆಲ್ಲ ಏನಾಗುತ್ತೆ ಅಂದರೆ ನಮಗೆ ಸ್ವಲ್ಪ ಫ್ರೆಶ್ನೆಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಆ ರೀತಿ ಆಗಬಾರ್ದು. ಆ ತುಪ್ಪ ಇರೋವರೆಗೂ ಕೂಡ ನಾವು ಹೊಸ್ದಾಗಿ ತಂದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಒಳ್ಳೆ ಫ್ರೆಶ್ಶಾಗಿ ಮತ್ತು ಒಳ್ಳೆ ಸ್ಮೆಲ್ ಅನ್ನೋದು ಬರ್ತಾ ಇರಬೇಕಂದ್ರೆ ತುಪ್ಪದಲ್ಲಿ ಈ ರೀತಿ ಒಂದು ಸ್ವಲ್ಪ ಚಿಕ್ಕದಾಗಿ ಉಂಡೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿಟ್ರೆ ನಾವು ಎಷ್ಟೇ ದಿನ ಆದರೂ ಕೂಡ ನಮಗೆ ಆ ಬೆಲ್ಲ ಒಳ್ಳೆ ಸ್ಮೆಲ್ಲು ಬರುತ್ತೆ ಮತ್ತು ಒಳ್ಳೆ ಫ್ರೆಶ್ ಆಗಿ ಕೂಡ ಇರುತ್ತೆ. ಒಂದೊಂದು ಟೈಮ್ ತುಂಬ ಊರುಗಳಿಂದ ಕಳಿಸಿದ್ರೆ, ಇಲ್ಲಾಂದರೆ ನಾವೇ ಒಂದೊಂದು ಟೈಮ್ ಜಾಸ್ತಿ ತಗೊಂಡಿರ್ತೀವಿ. ಅಂಥ ಟೈಮಲ್ಲಿ ನಾವು ಈ ತುಪ್ಪನ ಫ್ರಿಜ್ನಲ್ಲಿಟ್ಟರೆ ಟೇಸ್ಟ್ ಚೆನ್ನಾಗಿರಲ್ಲ, ಔಟ್ಸೈಡ್ ಇಟ್ಕೋಬೇಕಾಗುತ್ತೆ. ಔಟ್ಸೈಡ್ ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಫ್ರೆಶ್ನೆಸ್ ಅನ್ನೋದು ಕಡಿಮೆ ಆಗುತ್ತೆ, ಸ್ಮೆಲ್ಲು ಕೂಡ ಸ್ಟಾರ್ಟಿಂಗಲ್ಲಿದ್ದಷ್ಟು ಸ್ಮೆಲ್ಲು ಆಗೋಗ್ತಾ ಇದ್ದಂಗೆ ಸ್ಮೆಲ್ ಕಡಿಮೆ ಆಗ್ತಾ ಇರುತ್ತೆ. ಅದಕ್ಕೆ ಬೆಲ್ಲವನ್ನು ಹಾಕಿಟ್ಟರೆ ಎಷ್ಟೇ ದಿನ ಆಗಲಿ ನಮಗೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪ ನಾನು ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.